ಸೊ ಸತೀಶ್ ಅನ್ನೋರು ಹೊಸಕೋಟೆಯಿಂದ ಈ ಪತ್ರ ಬರೆದಿದ್ದಾರೆ. ನಮಸ್ತೆ ಸರ್, ಮನೆ ವೈದ್ಯ ಕಾರ್ಯಕ್ರಮ ತುಂಬ ಚೆನ್ನಾಗಿ ಮೂಡಿ ಬರ್ತಾ ಇದೆ ಮತ್ತು ಭಾಳ ವಿಶೇಷವಾಗಿ Ayush TV ಅವರಿಗೆ ಧನ್ಯವಾದಗಳು. ಸೊ ಇಂಥ ಒಂದು ಉಪಯುಕ್ತವಾದಂತಹ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ನಮ್ಮೆಲ್ಲರ ಆರೋಗ್ಯ ಸುಧಾರಣೆಗೆ ನೆರವಾಗ್ತಾ ಇದೆ. ನಾವು ತಪ್ಪದೇ ಈ ಕಾರ್ಯಕ್ರಮವನ್ನು ಪ್ರತಿ ಬಾರಿ ವೀಕ್ಷಿಸ್ತಾ ಇರ್ತೇವೆ. ನನ್ನ ಹೆಸರು ಸತೀಶ್ ಅಂತೇಳಿ ಹೊಸಕೋಟೆಯಿಂದ ನಾನು ಪತ್ರ ಬರೀತಾ ಇದ್ದೀನಿ. ನನ್ನ ಮಗಳಿಗೆ ಸುಮಾರು ಏಳು ವರ್ಷ, ಎರಡನೇ ಕ್ಲಾಸ್ನಲ್ಲಿ ಓದ್ತಾ ಇದ್ದಾಳೆ. ಸರಿಯಾಗಿ ಊಟ ಮಾಡುವುದಿಲ್ಲ, ಮತ್ತು ತುಂಬ ಸಣ್ಣ ಆಗಿದ್ದಾಳೆ, ಮತ್ತು ರಾತ್ರಿ ಬೇಗ ಮಲಗೋದಿಲ್ಲ, ಮತ್ತು ಯಾವುದೇ ಸಿಹಿ ತಿಂಡಿಗಳನ್ನು ಕೊಟ್ಟರೂ ಕೂಡ ಅವಳು ಹೆಚ್ಚಾಗಿ ಸೇವಿಸ್ತಾಳೆ. ಮೊಬೈಲ್ ಜಾಸ್ತಿ ಬಳಸ್ತಾಳೆ. ಸೊ ನಾವು ಸುಮಾರು ಪ್ರಯತ್ನ ಮಾಡ್ತಾಯಿದ್ದೀವಿ ಮೊಬೈಲ್ ಬಿಡ್ಸೋಕ್ಕೆ, ಆದರೂ ಅವಳು ಬಿಡ್ತಾ ಇಲ್ಲ. ಯಾವ ಥರದ ಆಹಾರ ಶೈಲಿಯನ್ನು ಇವ್ರಿಗೆ ಕೊಟ್ಟು ನಾವು ಹೆಚ್ಚಿಗೆ ಊಟ ಮಾಡೋ ಥರ ಮಾಡಬೇಕು, ದಯವಿಟ್ಟು ತಿಳಿಸಿ. ನಾನು ಒಂದು ಖಾಸಗಿ ಉದ್ಯೋಗಿ, ಜೊತೆಗೆ ನಮ್ಮ ಮನೆಯವರು ಕೂಡ ಕೆಲಸಕ್ಕೆ ಹೋಗ್ತಾರೆ. ಸೊ ಹೀಗಾಗಿ ಸ್ವಲ್ಪ ನಾವು ಅವಳಿಗೆ ಸಮಯ ಸರಿಯಾಗಿ ಕೊಡ್ ಕೊಟ್ಟಿಲ್ಲ ಅನ್ನೋದಕ್ಕೋ ಅಥವಾ ಏನೋ ಗೊತ್ತಿಲ್ಲ, ತುಂಬ ಸಣ್ಣ ಆಗಿದ್ದಾಳೆ. ದಯವಿಟ್ಟು ಇದಕ್ಕೆ ಪರಿಹಾರ ತಿಳಿಸಿ ಅಂಥೇಳಿ ಕೇಳ್ಕೊತೇನೆ. ಇಂತಿ ಸತೀಶ, ಹೊಸಕೋಟೆ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ. ಬಂಧುಗಳೇ, ಸತೀಶ್ ಅವರು ಏನು ಬರೆದಿದ್ದಾರೆ ಅಂದರೆ, ಸುಮಾರು ಏಳು ವರ್ಷ ಅವ್ರ ಮಗಳಿಗೆ. ಸೊ ಏಳು ವರ್ಷ ಅವಳು ತುಂಬ ಸಣ್ಣ ಇದ್ದಾಳೆ, ಸರಿಯಾಗಿ ಊಟ ಮಾಡೋದಿಲ್ಲ, ಸೊ ಜಾಸ್ತಿ ಮೊಬೈಲ್ ನೋಡ್ತಾಳೆ, ಮತ್ತು ರಾತ್ರಿ ಸರಿಯಾಗಿ ಮಲಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ. ಸೊ ಏನಾಗ್ತದೆ ಅಂತಂದರೆ, ಈಗ ನೋಡಿ, ಗಂಡ ಹೆಂಡತಿ ಇವರಿಬ್ಬರು ಕೆಲ್ಸಕ್ಕೆ ಹೋಗ್ತಾರೆ. ಸೊ ಆ ಸಂದರ್ಭದಲ್ಲಿ ಏನಾಗ್ತದೆ, ಈ ಬಾಲ್ಯದಲ್ಲಿ ಮಕ್ಕಳಿಗೆ ನಾವೇನು ಮಾಡ್ತೀವಿ ಅಂತಂದರೆ, ಸರಿಯಾದ ಪೋಷಕಾಂಶ ಭರಿತವಾದಂಥ ಆಹಾರ ಆಗಿರ್ಬೋದು, ಅಥವಾ ಅವ್ರಿಗೆ ನಾವು ಸರಿಯಾದ ಸಂಸ್ಕಾರ ಅಂದರೆ, ಈಗ ನಾವು ಜಾಸ್ತಿ ಮನೇಲಿ ಇಲ್ಲದೆ ಇರೋದ್ರಿಂದ ಏನು ಮಾಡ್ತೀವಿ ಅಂದರೆ, ಕೆಲವ್ರ ಮನೇಲಿ ಅಕ್ಕಪಕ್ಕ ಮನೆಯವ್ರನ್ನ ನೋಡ್ಕೊಳ್ಳೋಕೆ ಹೇಳ್ಬಿಟ್ಟು ಮನೆಯಲ್ಲೇ ಕೂಡ ಹಾಕ್ತಾರೆ. ಸೊ ಪ್ರಕೃತಿ ಜೊತೆಗೆ ಆ ಮಗು ಬೆರೆಯೋದಿಲ್ಲ. ಅಂದರೆ ಆ ಮಗು ಏನು ಮಾಡ್ತದೆ ಅಂತಂದರೆ, ತನ್ನ ಒಂದು ಸಮಯ ಕಳೆಯೋಕ್ಕೆ ಏನು ಮಾಡ್ತದೆ, ಮೊಬೈಲ್ಗೆ ಅಡಿಕ್ಟ್ ಆಗಿಬಿಟ್ಟಿದ್ದಾರೆ. ಸುಮಾರು ಜನ ತಾಯಂದ್ರೆ ಏನು ಮಾಡ್ತಾರೆ ಅಂತಂದರೆ, ಇವತ್ತು ಮಗು ಅಳ್ತಾ ಇದೆ ಅಂತಂದರೆ ಕೈಯಲ್ಲಿ ಮೊಬೈಲ್ ಕೊಟ್ಟು ಅವ್ರನ್ನ ಸುಮ್ಮನೆ ಇರ್ಸೋಕ್ಕೆ ಪ್ರಯತ್ನ ಮಾಡ್ತಾರೆ. ಸೊ ಹಳೆ ಕಾಲದಲ್ಲಿ ಏನಿತ್ತಂದರೆ, ಇವ್ಯಾವುದೂ ವ್ಯವಸ್ಥೆ ಇಲ್ಲದೆ ಇರಬೇಕಾದ್ರೆ ನಮಗೆ ಹೊರಗಡೆ ಕರ್ಕೊಂಡೋಗಿ ನಿಧಾನಕ್ಕೆ ಪ್ರಕೃತಿ ಜೊತೆಗೆ ಈ ಆಕಾಶದಲ್ಲಿ ಚಂದ್ರನೋ ನಕ್ಷತ್ರನೋ ಅಥವಾ ಅಕ್ಕಪಕ್ಕ ಅವ್ರ ಮನೆಯವ್ರ ಜೊತೆಗೆ ತಮಾಷೆಯ ಮಾತುಗಳನ್ನಾಡಿ ಊಟ ಮಾಡಿಸ್ತಾಯಿದ್ರು. ಸೊ ಆವಾಗ ಮಕ್ಕಳು ಸರಿಯಾಗಿ ಊಟ ಮಾಡ್ತಾಯಿದ್ರು. ಜೊತೆಗೆ ಏನಾಗ್ತೈತೆ ಅಂದರೆ, ಮಕ್ಕಳು ಜಾಸ್ತಿ ಸಮಯ ಅವರು ಗ್ರೌಂಡಲ್ಲಿ ಆಟ ಆಡ್ತಾಯಿದ್ರು. ಅಂದರೆ ಬೀದಿಯಲ್ಲಿ ಮಕ್ಕಳು ಲಗೋರಿ ಆಗಿರ್ಬೋದು, ಅಥವಾ ಈ ಒಂದು ಚಿನ್ನಿ ದಾಂಡು ಆಗಿರ್ಬೋದು, ಅಥವಾ ಖೋಖೋ ಆಗಿರ್ಬೋದು, ಕುಂಟೆಬಿಲ್ಲೆ. ಸೊ ನಮ್ಮ ಬಾಲ್ಯ ಜ್ಞಾಪಿಸ್ಕೊಂಡ್ರೆ ನಮ್ಗೆ ಈಗಲೂ ಕೂಡ ಒಂಥರ ವಿಸ್ಮಯ ಅನ್ನಿಸ್ತದೆ. ಸೊ ಅಂತೆಂಥ ಆಟಗಳು ನಮ್ಮದು. ಸುಮಾರು ಕುಂಟೆಬಿಲ್ಲೆ ಅಂತಂದರೂ ನಾವು ಗಂಟೆಗಟ್ಟಲೆ ಎರಡೆರಡು ಗಂಟೆ ಆಡ್ತಾಯಿದ್ವಿ. ಗೋಲಿ ಆಡೋದಾಗಿರ್ಬೋದು, ಅಥವಾ ನಾವು ನಾವೇನೇ ಸುಮ್ಮನೆ ರೇಸ್ ಇಟ್ಕೊಂಬಿಟ್ಟು ಆಡುವಂಥದ್ದು, ಕಬಡ್ಡಿ ಆಗಿರ್ಬೋದು, ಈ ಥರದ್ದು ಶರೀರಕ್ಕೆ ವ್ಯಾಯಾಮ ಆಗ್ತಕ್ಕಂಥ ಆಹಾರ ಪ ಆಹಾ ಆಟಗಳನ್ನು ನಾವು ಆಡ್ತಾಯಿದ್ದೀವಿ. ಸೊ ಇವತ್ತೇನಾಗಿದೆ ಹೇಳಿ, ನಮಗೆ ಆಟ ಅಂದರೆ ಜಸ್ಟ್ ಮೊಬೈಲು ಅಥವಾ ಬೇರೆ ಕಂಪ್ಯೂಟ್ರಲ್ಲಿ ಯಾವ್ದಾದ್ರು ಒಂದು ಗೇಮ್ ಆಡುವಂಥದ್ದು ಅಥವಾ ಟಿ ವಿ ವೀಕ್ಷಣೆ ಮಾಡುವಂಥದ್ದು. ಸೊ ಯಾರಿಗೆ ಫಿಸಿಕಲ್ ಆ್ಯಕ್ಟಿವಿಟಿನೇ ಇಲ್ಲ ಅಂದರೆ, ಶಾರೀರಿಕವಾಗಿ ಅವರಿಗೆ ಶ್ರಮನೇ ಇಲ್ಲ, ಹೊಟ್ಟೆ ಹೇಗೆ ಹಸಿತಾ ಇದೆ.
ಸೊ ನಮ್ಮ ಹಳ್ಳಿ ಕಡೆ ಒಂದು ಮಾತನ್ನೋರು, ಸೊ ಬೀದಿಗೆ ಬಿಟ್ಟು ಮಕ್ಕಳು ಬೆಳೆದ್ರು, ಕೋಣೆಯಲ್ಲಿ ಹಾಕಿ ಮಟ್ ಹಾಕಿದ ಮಕ್ಕಳು ಕೊಳತರು ಅಂತ. ನೋಡಿ ಎಷ್ಟು ಅದ್ಭುತವಾಗಿದೆ ಈ ಪದ. ಬೀದಿಯಲ್ಲಿ ಬಿಟ್ಟು ಮಕ್ಕಳು ಬೆಳೆದ್ರು ಅಂತಂದರೆ ಅವರು ಶಾರೀರಿಕವಾಗಿ ತುಂಬ ಚೆನ್ನಾಗಿ ಬೆಳೀತಾರೆ. ಸೊ ಯಾಕಂದರೆ ಅವ್ರು ಆಟ ಆಡ್ತಾರೆ, ಸೊ ನಾಲ್ಕು ಜನದ ಜೊತೆ ಬೆರೀತಾರೆ, ಮಾತಾಡ್ತಾರೆ, ಎಲ್ಲ ಸಾಂಸ್ಕೃತಿಕ ಚಟುವಟಿಕೆಗಳಲ್ಲಿ ಪಾಲ್ಗೊಳ್ತಾರೆ, ಅವರು ತುಂಬ ಚೆನ್ನಾಗಿ ಬೆಳವಣಿಗೆ ಆಗ್ತದೆ ಅವ್ರದ್ದು. ಸೊ ನಾವೇನು ಅಂದ್ಕೊಂಡಿದ್ದೀವಿ ಅಂದರೆ ಇವತ್ತು ಪುಸ್ತಕ ಅವ್ರಿಗೆ ಒಂಥರ ಏನು ಎಜುಕೇಷನ್ ಎಜುಕೇಷನ್ ಅನ್ನೋ ವಿಷಯದಲ್ಲಿ ನಾವೇನು ಮಾಡ್ತಾಯಿದ್ವಿ, ಮಕ್ಕಳಿಗೆ ಓದು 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 ಅಂತಂದ್ಬಿಟ್ಟು ಅರ್ಥ ಆಗದಿರೋವಂಥ ಬೇರೆ ಬೇರೆ ಭಾಷೆಗಳನ್ನು ಓದ್ಸೋಕೆ ಹೋಗಿ ಮಕ್ಕಳನ್ನ ನಾವು ಜಾಸ್ತಿ ಪ್ರೆಷರಲ್ಲಿ ಹಾಕ್ಬಿಟ್ಟು ಅವರು ಊಟ ಮಾಡ್ತಾಯಿಲ್ಲ ಅಂತ ನಾವೇ ಹೇಳ್ತಾ ಇದ್ದೀವಿ. ಸೊ ಮಕ್ಕಳಿಗೆ ನಾವೇನು ಮಾಡ್ತಾ ಇದ್ದೀವಿ ಅಂತಂದರೆ ಸರಳವಾಗಿ ಜೀವನ ಮಾಡೋಕ್ಕೆ ಅಥವಾ ನಾವು ಕಳೆದಿರೋ ಬಾಲ್ಯನ ಅವ್ರಿಗೆ ಅನುಭವಿಸೋಕೆ ಬಿಡ್ತಾ ಇಲ್ಲ ನಾವು ಆಟ ಆಡೋಕ್ಕೆ ಅದಕ್ಕೆ ಇದಕ್ಕೆ. ಸೊ ಓದು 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 ಸುಮಾರು ಸಂಜೆ ಒಂದು ಆರು ಆರೂವರೆ ಗಂಟೆಗೆ ಐದು ಐದುವರೆಗೆ ಅವ್ರು ಏನಾದ್ರು ಮನೆಗೆ ಬಂದರೆ ಮತ್ತೆ ಟ್ಯೂಷನ್ನು, ಸಂಜೆ ಬರ್ತಾರೆ, ಊಟ ಮಾಡೋದು ಅಥವಾ ಊಟ ಅವ್ರಿಗೆ ಹೊಟ್ಟೆ ಹಸಿಯೋದಿಲ್ಲ, ಯಾಕಂದರೆ ಅಷ್ಟು ಪ್ರೆಷರ್ ಇರುತ್ತೆ, ಅರ್ಥ ಆಗದಿರೋ ಭಾಷೆ ಎಲ್ಲ ಓದಿಸ್ತಾ ಇರ್ತೀವಿ ನಾವು. ಸೊ ಹೀಗಾಗಿ ಸ್ನೇಹಿತರೆ ಏನು ಮಾಡಬೇಕು ಅಂತಂದರೆ ಭಾಳ ಮುಖ್ಯವಾಗಿ ನಾವು ಮಕ್ಕಳಿಗೆ ಆಟ ಆಡೋಕ್ಕೆ ಬಿಡಬೇಕು. ಜಾಸ್ತಿ ಪ್ರಕೃತಿ ಜೊತೆಗೆ ಅವ್ರ ಸ್ನೇಹಿತರ ಜೊತೆಗೆ ಆಟ ಆಡಿದಾಗ ಏನಾಗುತ್ತೆ, ಅಲ್ಲಿ ಫಿಸಿಕಲ್ ಆ್ಯಕ್ಟಿವಿಟಿ ಆಗಿಬಿಟ್ಟು ಅವ್ರಿಗೇನಾಗ್ತದೆ, ಹೊಟ್ಟೆ ಹಸಿತದೆ, ಊಟ ಮಾಡ್ತಾರೆ. ಇದು ಮೊದಲನೇ ಪಾಯಿಂಟು. ಸೊ ನಾವು ಮನೆಯಲ್ಲೇ ಕೂಡ ಹಾಕ್ಬಿಟ್ಟು ಅವ್ರು ಊಟ ಮಾಡ್ತಾ ಇಲ್ಲ ಅಂತ ಹೇಳೋದು ತಪ್ಪು, ಯಾಕಂದರೆ ಅವ್ರು ಫಿಸಿಕಲ್ ಆ್ಯಕ್ಟಿವಿಟಿ ಇಲ್ಲ ಅಂದರೆ ಹೊಟ್ಟೆನೇ ಹಸಿಯೋದಿಲ್ಲ ಸರಿಯಾಗಿ. ಸೊ ಏನಾಗಿದೆ ಅಂದರೆ ಮಕ್ಕಳನ್ನ ನಾವು ಒಂದು ಕೋಣೆಯಲ್ಲಿ ಕೂಡ ಹಾಕ್ಬಿಟ್ಟು ಊಟ ಮಾಡ್ತಾ ಇಲ್ಲ ಅಂತ ಹೇಳ್ತಾ ಇದ್ವಿ, ಮಕ್ಕಳು ಬೇಗ ಮಲಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದೀವಿ. ಸೊ ಏನಾಗಿದೆ ಅಂದರೆ ನಾವು ಕೆಲಸದಿಂದ ಬರೋದೇ ಒಂದು ಆರು ಆರೂವರೆ ಏಳು ಗಂಟೆಗೆ, ಅಡುಗೆ ಮಾಡೋದು ಒಂದು ಎಂಟು ಎಂಟೂವರೆ ಆಗುತ್ತೆ, ಊಟ ಮಾಡಿಸೋದು ಒಂಬತ್ತು ಗಂಟೆಗೆ, ಅವ್ರನ್ನ ಮಲಗಲ್ಲ ಅಂತ ನಾವು ಹೇಳ್ತಾ ಇದ್ದೀವಿ. ಸೊ ಮಕ್ಕಳ ಒಂದು ಲಾಲನೆ ಪೋಷಣೆ ವಿಷಯದಲ್ಲಿ ನಾವು ಕೂಡು ಕುಟುಂಬಗಳಲ್ಲಿದ್ದಾಗ ಏನಾಗ್ತಾ ಇತ್ತು, ಇದೆಲ್ಲ ಸಮಸ್ಯೆನೇ ಇರಲಿಲ್ಲ. ಸೊ ನಮ್ಗೆ ಯಾರೋ ಅಜ್ಜಿನೋ ಅಥವಾ ಅಜ್ಜನೋ ಅಥವಾ ನಾವು ಈ ರೀತಿ ಯಾರಾದ್ರೂ ಒಬ್ಬರು ನಮ್ಮ ಮನೇಲಿ ಬೇರೆ ವ್ಯಕ್ತಿಯ ಜೊತೆ ನಾವು ಊಟ ಮಾಡಿಬಿಟ್ಟು ನಮ್ಮದು ಮಲಗ್ತಾ ಇದ್ವಿ. ಒಂದು ಏಳುವರೆ ಎಂಟು ಗಂಟೆಗೆ ಊಟ ಮಾಡಿದ್ರೆ ಸಹಜವಾಗಿ ಒಂದು ಒಂಬತ್ತು ಒಂಬತ್ತುವರೆ ನಿದ್ದೆ ಬರುತ್ತೆ. ನಾವು ಊಟ ಮಾಡೋದೇ ಒಂಬತ್ತು ಗಂಟೆಗೆ ಅಂದಮೇಲೆ ಅವ್ರಿಗೆ ನಿದ್ದೆ ಬರೋದು ಹತ್ತುವರೆ ಹನ್ನೊಂದು ಗಂಟೆ ಆಗುತ್ತೆ. ಆ ಸಮಯದಲ್ಲಿ ಮಗು ಏನು ಮಾಡುತ್ತೆ, ಮೊಬೈಲ್ ನೋಡೋದು, ಟಿ ವಿ ನೋಡೋದು, ಈ ಥರದ್ದು ಮಾಡುತ್ತಲ್ವ. ಅದನ್ನೆಲ್ಲ ಅವಾಯ್ಡ್ ಮಾಡಿಸ್ಬೇಕು ಅಂದರೆ ಮೇಯ್ನು ನಮ್ಮ ದಿನಚರಿ ಬದಲಾಗಬೇಕು. ಸಂಜೆ ಒಂದು ಐದು ಐದುವರೆಗೆ ನಮ್ಮ ಮನೆಗೆ ಬಂದ ಮೇಲೆ ಮಗುನ ಆಡೋಕ್ಕೆ ಬಿಡಬೇಕು ಒಂದು ಆರೂವರೆ ಗಂಟೆ ಏಳು ಗಂಟೆವರೆಗೆ. ಸೊ ಅವಾಗ ಹೊಟ್ಟೆ ಹಸಿತದೆ, ಮಗು ಬಂದು ಊಟ ಮಾಡುತ್ತೆ, ಊಟ ಮಾಡಿದ್ಮೇಲೆ ನಿದ್ದೆ ಬರುತ್ತೆ. ಚೆನ್ನಾಗಿ ನಿದ್ದೆ ಆಯಿತು ಅಂದರೆ ನೆಕ್ಸ್ಟ್ ಡೇ ಫ್ರೆಶ್ ಆಗಿರುತ್ತೆ ಮಗು, ಚೆನ್ನಾಗಿ ಜೀರ್ಣಕ್ರಿಯೆಲ್ಲಾದಮೇಲೆ ದಪ್ಪ ಆಗುತ್ತೆ. ಸೊ ಹೀಗಾಗಿ ಸ್ನೇಹಿತರೆ ನಾವು ಮಕ್ಕಳನ್ನು ಬೆಳೆಸ್ತಕ್ಕಂಥ ರೀತಿ ಬದಲಾಯಿಸ್ಕೋಬೇಕಾಗಿದೆ. ಏನು ಬದಲಾಯಿಸ್ಕೊಳ್ಳೋದೇನಿಲ್ಲ, ನಾವು ಸುಮಾರು ಒಂದು ನಲವತ್ತೈವತ್ತು ವರ್ಷದಿಂದ ಹೇಗೆ ನಮ್ಮ ದೇಶದಲ್ಲಿ ಪ್ರಕೃತಿ ಜೊತೆಗೆ ಮಕ್ಕಳು ಬೆಳೀತಾ ಇದ್ರಲ್ವ, ಆ ರೀತಿ ಪ್ರಕೃತಿ ಜೊತೆಗೆ ಬೆಳೆಸಿದಾಗ ಏನಾಗುತ್ತೆ, ಖಂಡಿತವಾಗ್ಲೂ ಮಕ್ಕಳು ಚೆನ್ನಾಗಿ ಊಟ ಮಾಡ್ತವೆ. ಮತ್ತು ಮಕ್ಕಳನ್ನ ನಾವು ಬರೀ ಪುಸ್ತಕದಲ್ಲಿ ಇರ್ತಕ್ಕಂಥ ಜ್ಞಾನನ ನಾವು ತುಂಬ ಗಮನ ಕೊಡ್ತಾ ಇದ್ದೀವಿ ಈಗಿನವರು. ಸೊ ಓದು ಒಕ್ಕಾಲು ಬುದ್ಧಿ ಮುಕ್ಕಾಲು ಅಂತ ಹೇಳ್ತಾರೆ. ಓದು ಒಕ್ಕಾಲು ಅಂದರೆ ಓದು ಬರೋದು ನಮಗೆ ಕೆಲಸಕ್ಕೆ ಬರೀ ಕಾಲು ಪರ್ಸೆಂಟ್ ಮಾತ್ರ, ಕೇವಲ ನಮ್ಮದೇನು ಸರ್ಟಿಫಿಕೇಟ್ಸನ್ನು ಬರೋದು ಕಾಲು ಪರ್ಸೆಂಟು. ಬುದ್ಧಿ ಅಂದರೆ ಜನಗಳ ಜೊತೆ ಬೆಳೆದಾಗ, ಪ್ರಕೃತಿ ಜೊತೆ ಬೆಳೆದಾಗ ಅವ್ರದ್ದೇನು ಬುದ್ಧಿ ಇರುತ್ತಲ್ವ, ಆ ಬುದ್ಧಿಯಿಂದ ನಾವು ಮುಕ್ಕಾಲು ಭಾಗ ನಮಗೆ ಬುದ್ಧಿ ಕೆಲಸಕ್ಕೆ ಬರೋದು. ಓದು ಸ್ವಲ್ಪ ಸಮಯ ಮಾತ್ರ ಅದು, ನಾವು ಬರೀ ಮಾರ್ಕ್ಸ್ ಹಿಂದೆ ಬಿದ್ದಿದ್ದೀವಲ್ವ ಅದ್ರ ಹಿಂದೆ ಬೀಳ್ದೇನೆ ಆ ಮಗುವನ್ನು ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಎಲ್ಲ ರೀತಿ ದೈಹಿಕವಾಗಿ, ಭೌತಿಕವಾಗಿ ನಾವು ಸಮಗ್ರವಾಗಿ ಬೆಳವಣಿಗೆ ಮಾಡಿದಾಗ ಏನಾಗುತ್ತೆ, ಆ ಮಗು ತುಂಬ ಚೆನ್ನಾಗಿ ಬದುಕ್ತದೆ. ಸೊ ಹೀಗಾಗಿ ನೀವೇನು ಮಾಡಬೇಕು ಅಂತಂದರೆ ಜಾಸ್ತಿ ಅವರಿಗೆ ಪ್ರೆಷರ್ ಹಾಕ್ದೇನೆ ಪ್ರಕೃತಿ ಜೊತೆಗೆ, ಅವ್ರ ಅಕ್ಕಪಕ್ಕ ಮನೆಯವ್ರ ಜೊತೆಗೆ, ಫ್ರೆಂಡ್ಸ್ ಜೊತೆಗೆಲ್ಲ ಬಿಟ್ಟಾಗ ಆ ಆಟಗಳನ್ನೆಲ್ಲ ಆಡಿ ಚೆನ್ನಾಗಿ ಊಟ ಮಾಡ್ತದೆ. ಇದು ಒಂದೇ ಭಾಗ. ಸೊ ನಿಮ್ಗೇನಾಗ್ತದೆ, ಮಗು ಸಣ್ಣ ಇದೆ ಅಂತ ಹೇಳ್ತಾ ಇದ್ದೀರಲ್ವಾ, ಸೊ ಫಿಸಿಕಲ್ಲಾಗಿ ನೀವು ವ್ಯಾಯಾಮ ಆಚರಣೆ ಮಾಡಿದಾಗ, ಅಂದರೆ ವ್ಯಾಯಾಮ ಅಂದರೆ ಮಕ್ಕಳಿಗೆ ಆಟ, ಸೊ ಆಟ ಆಡಿದಾಗ ಆಟೋಮೆಟಿಕ್ ಮಕ್ಕಳು ಚೆನ್ನಾಗಿ ಬೆಳೀತಾರೆ. ಸೊ ಆಟ ಆಡೋಕ್ಕೆ ಬಿಡಿ, ಮತ್ತು ಚೆನ್ನಾಗಿ ಒಳ್ಳೊಳ್ಳೆ ತರಕಾರಿ ಕೊಡಿ ಅವ್ರಿಗೆ. ಆಮೇಲೆ ಈ ಕುಕ್ಕರಲ್ಲಿ ಅಡುಗೆ ಮಾಡಬೇಡಿ. ಕುಕ್ಕರಲ್ಲಿ ಅಡುಗೆ ಮಾಡಿರುವಂಥ ಆಹಾರ ಪದಾರ್ಥಗಳಲ್ಲಿ ಕೇವಲ ಹದಿಮೂರು ಪರ್ಸೆಂಟೇ, ಸಂಶೋಧನೆಗಳು ಹೇಳ್ತವೆ ಇದನ್ನು, ಕೇವಲ ಹದಿಮೂರು ಪರ್ಸೆಂಟ್ ಮಾತ್ರ ನಮಗೆ ಪೋಷಕಾಂಶಗಳು ಸಿಗ್ತವೆ. ಸೊ ಹಾಗಾಗಿ ನೀವು ಏನು ಮಾಡ್ಬೋದು ಅಂತಂದರೆ, ಹಾಗಾಗಿ ನೀವೇನು ಮಾಡ್ಬೋದು ಅಂತಂದರೆ ಈ ಓಪನ್ ಪಾತ್ರೆಯಲ್ಲಿ ಅಡುಗೆ ಮಾಡಬೇಕು. ಈ ಬೇಳೆಕಾಳುಗಳಾಗಿರ್ಬೋದು, ಅನ್ನ ಆಗಿರ್ಬೋದು, ಇವನ್ನೆಲ್ಲ ಓಪನ್ ಪಾತ್ರೆಯಲ್ಲಿ ಅಡುಗೆ ಮಾಡಿದರೆ ಏನಾಗ್ತದೆ, ನಮಗೆ ಪೋಷಕಾಂಶಗಳು ಹೆಚ್ಚಿನ ಪ್ರಮಾಣದಲ್ಲಿ ಸಿಕ್ಕಿ ಏನಾಗ್ತದೆ, ಮಕ್ಕಳು ಚೆನ್ನಾಗಿ ಬೆಳೀತವೆ. ಮಕ್ಕಳಿಗೆ ಬೆಲ್ಲ ಅತ್ಯದ್ಭುತವಾದಂಥ ಔಷಧಿ. ನಾವೇನು ಮಾಡ್ತಾಯಿದ್ವಿ, ಸಿಹಿ ತಿಂತಾಳೆ ಅಂತ ಬರೆದಿದ್ದಾರೆ ಇವರು, ಸಕ್ಕರೆಯಲ್ಲಿ ಮಾಡಿರೋ ಸಿಹಿ ತಿಂತಾಳೆ ಈ ಹುಡುಗಿ. ಸಕ್ಕರೆಯಲ್ಲಿ ಮಾಡಿರೋ ಸಿಹಿ ತಿಂದರೆ ಏನಾಗ್ತದೆ ಅಂದರೆ ಅದು ಜೀರ್ಣ ಆಗಕ್ಕೆ ಬಿಡೋದಿಲ್ಲ. ಸೊ ಸಕ್ಕರೆ ವಿಷ ಆ್ಯಕ್ಚುಲಿ, ಬೆಲ್ಲ ಬಂದ್ಬಿಟ್ಟು ಅಮೃತ. ನೀವು ಎಷ್ಟೇ ಸಿಹಿ ಪದಾರ್ಥ ಮಕ್ಕಳಿಗೆ ಕೊಡಿ, ನೀವು ಬೆಲ್ಲದಲ್ಲಿ ಮಾಡಿರುವಂಥ ಈ ಕಡಲೆ ಬೀಜ, ಎಳ್ಳು, ಈ ಥರದ್ದು ಚಕ್ಲಿ ಉಂಡೆ ಎಲ್ಲ ಮಾಡಿಬಿಟ್ಟು ಕೊಟ್ಟರೆ ತುಂಬ ಒಳ್ಳೆಯದು. ಸಕ್ಕರೆ ಸಿಹಿ ಪದಾರ್ಥ ಕೊಡಬೇಡಿ. ಮತ್ತು ಜೊತೆಗೆ ನೀವು ಬೆಲ್ಲನ ಬಳಸಿ. ರಾತ್ರಿ ಬೇಗ ಮಲಗಬೇಕಂದ್ರೆ ಸ್ವಲ್ಪ ಏಳು ಗಂಟೆ ಒಳಗಡೆ ಊಟ ಮಾಡಿಸ್ಬೇಕಂದ್ರೆ ಅವ್ರು ಚೆನ್ನಾಗಿ ಆಡೋಕೆ ಬಿಡ್ಬೇಕು ಸ್ಕೂಲಿಂದ ಬಂದಮೇಲೆ ಅಂತ ಹೇಳ್ತಾ. ಸೊ ಈ ಒಂದು ಸತೀಶ್ ಅವರಿಗೆ ನಾನು ಹೇಳೋದೇನಂತಂದರೆ, ನೀವು ನಿಮ್ಮ ಬಾಲ್ಯವನ್ನು ಹೇಗೆ ಕಳೆದಿದ್ದೀರಿ ಸುಮಾರು ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ, ಆ ಬಾಲ್ಯನ ನಿಮ್ಮ ಮಕ್ಕಳಿಗೆ ಕಲ್ಪಿಸಿ, ನಿಮ್ಮ ಮಗಳು ತುಂಬ ಚೆನ್ನಾಗಿ ಬೆಳೀತಾಳೆ. ಸೊ ನಾವು ಕಳೆದಿರೋ ಬಾಲ್ಯವನ್ನು ಅವರು ಕಳಿಬೇಕು. ಆ ಬಾಲ್ಯವನ್ನು ಅವರು ಆಸ್ವಾದಿಸಿದಾಗ ಮಾತ್ರ ಆ ಬಾಲ್ಯಕ್ಕೆ ಒಂದು ಪರಿಪೂರ್ಣ ಅರ್ಥ ಬರ್ತದೆ. ಸೊ ಹೀಗಾಗಿ ನಾನೇನು ಎಕ್ಸ್ಟ್ರಾ ಏನು ಹೇಳೋದಿಲ್ಲ, ನಿಮ್ಮ ಬಾಲ್ಯವನ್ನು ಅವ್ರಿಗೆ ಜೀವನ ಮಾಡೋಕ್ಕೆ ಅವಕಾಶ ಮಾಡಿಕೊಡಿ ಅಂತ ಹೇಳ್ತಾ. ಸೊ ಕೆಲವ್ರಿಗೆ ಏನಾಗ್ತದೆ ಅಂತಂದರೆ, ಈ ಕಣ್ಣಲ್ಲಿ ಕೆಳಗಡೆ ಎಲ್ಲ ಸ್ವಲ್ಪ ಉಷ್ಣ ಆದಾಗ ಗುಳ್ಳೆಗಳಾಗ್ತವೆ. ನಮಗೆಲ್ಲ ಕಣ್ಚುಟ್ಗೆ ಅಂತ ಹೇಳ್ತಾರೆ ಕೆಲವರು. ಈ ಕಣ್ಣು ಕೆಳಗಡೆ ಎಲ್ಲ ಒಂಥರ ಒಂದು ಉಂಡೆ ಥರ ಆಗ್ಬಿಡುತ್ತೆ. ಸೊ ಉಂಡೆ ಆದಾಗ ಏನಾಗುತ್ತೆ, ಕಣ್ಣು ನಮಗೆ ರೆಪ್ಪೆ ಬಡಿಬೇಕಾದ್ರೆಲ್ಲ ಸ್ವಲ್ಪ ಚುಟುಕ್ ಚುಟುಕ್ ಅಂತ ನೋವು ಬರೋದೆಲ್ಲ ಇರುತ್ತೆ ನೋಡಿ. ಸಹಜವಾಗಿ ಸುಮಾರು ಒಂದು ಒಂದು ಏಜಲ್ಲಿ, ಒಂದು ಇಪ್ಪತ್ತೈದು ಮೂವತ್ತು ಏಜು, ಒಂದು ಹದಿನೆಂಟರಿಂದ ಆ ಆ ಏಜಲ್ಲಿ ಬರುತ್ತೆ ಇದು ಸ್ವಲ್ಪ ಉಷ್ಣ ಆದಾಗ. ಸೊ ಅದಕ್ಕೆ ಏನು ಮಾಡ್ಬೋದು ಅಂದರೆ, ಭಾಳ ಉತ್ತಮವಾದ ಮನೆ ಮದ್ದು ಅಂತಂದರೆ ಹರಳೆಲೆ ಬರುತ್ತೆ ನೋಡಿ. ಹರಳೆಲೆನ ರಾತ್ರಿ ಮಲಗಬೇಕಾದ್ರೆ ಕಣ್ಣಿಗೆ ಪಟ್ಟಿ ಥರ ಹಾಕೊಂಡು ಮಲಗಿದ್ರೆ ಸುಮಾರು ಒಂದು ಎರಡು ಮೂರು ದಿನ ಮಲಗಿದ್ರೆ ಸಾಕು, ಆಗ ಅದಲ್ಲಿ ಆ ಗುಳ್ಳೆ ಏನಾಗಿರುತ್ತಲ್ಲ ಅದು ಆಟೋಮೆಟಿಕ್ ಕರಗೋಗ್ಬಿಡುತ್ತೆ. ಸೊ ಇದು ತುಂಬ ಅದ್ಭುತವಾದಂಥ ಒಂದು ಮನೆಮದ್ದು. ಹರಳೆಲೆ ಅಂತೂ ಕೂಡ ತಮಗೆ ಎಲ್ಲ ಎಲ್ಲ ಕಡೆಯೂ ಸಿಗುತ್ತೆ ಇದು ಸಹಜವಾಗಿ. ಸೊ ಅದನ್ನು ನೀವು ರಾತ್ರಿ ಮಲಗಬೇಕಾದ್ರೆ ಒಂದು ಚಿಕ್ಕ ಹರಳೆಲೆನ ನೀವು ಎರಡೂ ಕಣ್ಣಿಗೆ ಆಗುವಷ್ಟು ನೀವು ಪಟ್ಟಿ ಥರ ಮಾಡಿ ಮೇಲೆ ಒಂದು ಟವಲಲ್ಲೋ ಅಥವಾ ಕರ್ಚೀಪಲ್ಲೋ ನೀವು ಕಣ್ಣಿಗೆ ಕಟ್ಕೊಂಡು ಮಲಗಿದ್ರೆ ಒಂದು ಮೂರು ದಿನ ಮ್ಯಾಕ್ಸಿಮಮ್ಮು ಮೂರು ದಿನ ಮಲಗಿದ್ರೆ ನಿಮಗೆ ಆ ಕಣ್ಣಿಗೆ ಆಗಿರ್ತಕ್ಕಂಥ ಒಂದು ಅದು ಬೊಬ್ಬೆ ಥರ ಬಂದಿರುತ್ತಲ್ವ ಗುಳ್ಳೆ, ಅದು ಕರಗೋಗ್ತದೆ. ಸೊ ಅದರಿಂದ ಏನಾಗ್ತದೆ ಅಂದರೆ ನಿಮ್ಗೆ ಉಷ್ಣನೂ ಕಡಿಮೆ ಆಗ್ತದೆ, ಕಣ್ಣು ಕೂಡ ಹೊಳಿತವೆ, ಕಣ್ಣಿನ ದೃಷ್ಟಿನೂ ಕೂಡ ಇಂಪ್ರೂವ್ ಆಗುತ್ತೆ, ಕಣ್ಣು ತಂಪಾಗ್ತವೆ, ಉರಿ ಇದ್ದರೂ ಕೂಡ ಕಡಿಮೆ ಆಗುತ್ತೆ ಈ ಒಂದು ಮನೆಮದ್ದಿಗೆ ಅಂತ ಹೇಳ್ತಾ ಮುಂದಿನ ಸಂಚಿಕೆಯಲ್ಲಿ ನಾನು ಇನ್ನಷ್ಟು ಆರೋಗ್ಯ ಸಮಸ್ಯೆಗಳನ್ನು ಹೊತ್ತು ತಂದಂಥ ಪತ್ರಗಳ ಮುಖಾಂತರ ಮಾಹಿತಿಯನ್ನು ನೀಡೋಣ ಅಂತ ಹೇಳ್ತಾ ಈ ಒಂದು ಸಂಚಿಕೆಯನ್ನು ಇಲ್ಲಿಗೆ ಮುಗಿಸೋಣ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ.